ಸಿದ್ಧ ಭಾರತ ಭೂಮಿಗೆ ನೀನೇ ಪ್ರಸಿದ್ಧ. ತಂದೆ ತಾಯಿಗಳ ಮನೆಯಲ್ಲಿ ಮೂರನೆಯ ಮಗುವಾಗಿ ಜನ್ಮ ತಾಳ್ತಾರೆ. ವೀರಭದ್ರ ಮಹಾಸ್ವಾಮೀಜಿಯವರಿಂದ ತಂದೆ ತಾಯಿಗಳ ಜೊತೆ ಮಲ್ಕೊಂಡು ಅಲ್ಲೇ ಕೂತ್ಕೊಂಡು ಶಾಸ್ತ್ರ ಶ್ರವಣ ಮಾಡ್ತಾ ಇದ್ರು. ಆವಾಗ ಸಂಶಯ ಬಂತು, ಆಕಾಶ ಎಲ್ಲಿ ಲಯ ಆಗ್ತದ ಅಂದಾಗ ಗುರುಗಳಂದ್ರು, ಅದು ನನಗ ಹೇಳಕ್ಕ ಆಗಂಗಿಲ್ಲ, ಯಾರಿಂದ ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರುಗಳಿಂದ ಅದನ್ನು ಕೇಳ್ಕೊಂಡು ಧನ್ಯ ಆಗುವಂತ ಹೇಳಿದ ಕೂಡಲೇ ಆಯ್ತು. ಗುರುಗಳಿಗೆ ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕಂದ್ರೆ ಶಿವ ಚಿಂತನೆ ಮಾಡು ಅಂತ ಹೇಳುದು. ಶಿವ ಚಿಂತನೆ ಮಾಡ್ತಾ ಮಾಡ್ತಾ ಇರುವಾಗ, ಹೇ ಪರಮಾತ್ಮ, ನನ್ನನ್ನ ಈ ಬಂಧನದಿಂದ ಈ ಮನೆಯಿಂದ ಬಿಡುಗಡೆ ಮಾಡು, ಯೋಗ್ಯವಾಗಿರ್ತಕ್ಕಂಥ ಸದ್ಗುರುಗಳನ್ನ ನನಗೆ ಭೇಟಿ ಮಾಡಿಸು. ಅವು ಚಲೋ ಡಾಕ್ಟರ್ ಸಿಗಬೇಕಾದ್ರ ಎಷ್ಟು ಮಂದಿ ಕೇಳ್ತೀರಿ ನೀವು? ಎಷ್ಟು ಜನರಿಗೆ ಕೇಳಬಾರ್ದು, ಎಲ್ಲರಿಗೂ ಕೇಳ್ತಿದ್ದ ಕೇಳ್ತಿದ್ದ ಅಂತ ಗುರುಗಳು ಎಲ್ಲಿ ಸಿಗ್ತಾರ? ಹೇ ಪರಮಾತ್ಮ, ನೀನೇ ಅಂತ ಗುರುಗಳನ್ನ ಕೃಪೆ ಮಾಡು. ಈಶ್ವರ ಕೃಪಾ ಆದಾಗನೇ ಯೋಗ್ಯ ಗುರುಗಳು ಸಿಗುತ್ತಾರ. ಈಶ್ವರ ಕೃಪಾ ಆದಾಗನೇ ಮನುಷ್ಯ ಶರೀರ ಸಿಕ್ಕದ ನಮಗ. ಗುರು ಸಿಗಬೇಕಾದ್ರೂ ಈಶ್ವರ ಕೃಪಾನೇ ಬೇಕು. ವಿಚಾರ ಚಂದ್ರದಲ್ಲಿ ಕೇಳಿ. ಆ ಹೀಗಿರುವಾಗ ಅನೇಕ ಲೀಲೆಗಳು ವರ್ಷ ಎರಡು ವರ್ಷ ಗತಿಸುವುದು, ಅನೇಕ ಲೀಲೆಗಳು ಪ್ರಾರಂಭ ಆದವು. ಏನಾಗಿತ್ತು ಅಂದ್ರ, ಒಂದು ದಿವಸ ಮೂರು ವರ್ಷದ ಬಾಲಕ ಸಿದ್ಧಾರೂಢರು ಸಂಚಾರ ಮಾಡ್ಕೋತ ಅಲ್ಲೇ ಹುಡುಗರನ್ನ ಕರ್ಕೊಂಡು ಆಡ್ತಾ ಇರುವಾಗ ಎಲ್ಲ ಹುಡುಗರಂದ್ರು, ಏ ಸಿದ್ಧ ಸಿದ್ಧ, ನಮ್ಗೆ ಎಲ್ಲ ಅಮಾವಾಸ್ಯೆ ಬಂದೋಯ್ತಿ, ಎಲ್ಲ ಅಮಾವಾಸ್ಯೆ ಕೂಡಲೇ ಎಳ್ಳು ನೆನಪಾಯ್ತು, ಎಲ್ಲ ಎಲ್ಲ ಬೆಲ್ಲ ತಿನ್ನಂಗಾಗ್ಯದ ನಮ್ಗ, ಒಂದಿಷ್ಟು ಎಳ್ಳು ಕೊಡು ಅಂತ ಎಲ್ಲ ಹುಡುಗರು ಸಿದ್ಧ ಬಾಲಕನಿಗೆ ಕೇಳಿದ ಕೂಡಲೇ ಬಾರಿ ಬರ್ರಿ ಬರ್ರಿ ಅದು. ಅಲ್ಲಿ ನಮ್ಮವ್ವ ನೀರು ತರಕ್ ಹೋಗ್ಯಾಳ, ಮಗಳ ನೀರು ಹೋಗ್ಯಾಳ, ಬರ್ರಿ ನೋಡು ನಮ್ಮ ಮನ್ಯಾಗ ಎಲ್ಲದವ ಅಂತ ಹುಡುಗರೆಲ್ಲ ಕರ್ಕೊಂಡು ಮನೆಗೆ ಹೋಗ್ತಾನ. ಹೋಗುದಾಗ ನೋಡ್ತಾನ, ಆ ಕಡೆ ಈ ಕಡೆ ನೋಡುವಾಗ ಅಡಿಗೆ ಮನೆ ಒಂದು ಎಲ್ಲೂ ಮ್ಯಾಲ ಗಡಿಗೆದ, ಎಲ್ಲುವಿನ ಮ್ಯಾಲ ಗಡಿಯಾಗ ಎಲ್ಲಿದ್ದಿದ್ದು ಗೊತ್ತಾಗಿತ್ತು.
ಗಡಿ ಯಾರ
ಆ ಕಡೆ ಈ ಕಡೆ ನೋಡ್ತಾರ, ನೆಲಕಲಿಲ್ಲ. ಜಿಗದಾಡಿದ್ರು, ಯಾರಿಗೂ ನೆಲಕಲಿಲ್ಲ. ಜಿಗದಾಡ್ದಾಗ ಸಿಗದೆ ಇದ್ದಾಗ ಏನ್ ಮಾಡ್ತಾವ ಹುಡುಗರು? ಬಹಳ ಹುಷಾರಿರ್ತಾವ. ಏನ್ ಮಾಡ್ತಾವ?
ಬ್ಯಾಳಿ
ಬಹುಶಃ ನೀವು ಉಂಡಿ ಬೇಕಾದ್ರೆ ಮುಚ್ಚಿಡ್ರಿ ನೀವು. ನೋಡಿದಾಗ ಒಂದು ಬಡಿಗಿತ್ತು ಮೂಲ್ಯಾಗ.
ಹ್ಞೂ
ಏ ಬರ್ರಿ ಅಂತ ತಿಳ್ಕೊಂಡು ಆ ಬಡಿಗೆ ತೊಗೊಂಡು ಗಡಿಗೆ ತೂತ ಟಕ್ ಅಂತ ಹೊಡೆದ್ಬಿಟ್ರು.
ತೂತಾಕ
ಎಳ್ಳು ಸುರ್ಲಿಕತ್ತ. ಇಷ್ಟೇ ಎಳ್ಳಿನ ಪಾತ್ರೆ, ಸಣ್ಣದಾಗಿರ್ತಕ್ಕಂಥ ಎಳ್ಳಿನ ಪಾತ್ರೆಗೆ ಯಾವಾಗ ಛೇದ ಬಿತ್ತು, ಆ ಛೇದದಿಂದ ಧಾರಾಕಾರವಾಗಿ ಕೆಳಗೆ ಬೀಳಕ್ ಶುರುವಾದ. ಹುಡುಗರು ಖುಷಿ ಆಯ್ತು. ಒಂದಿಟ್ಟು ಬೆಲ್ಲನೂ ಕೊಟ್ಟ, ಎಲ್ಲ ಬೆಲ್ಲ ತಿಲ್ಲಾಕ ಶುರು ಮಾಡುದು. ಕೆಲವೊಂದು ಕಿಶ ಎರಡು ಕಿಶ ಹಾಕೊಳಕತ್ತು, ಕಿಶ ತುಂಬಿಕೊಂಡ್ರು. ಎಲ್ಲ ಅಷ್ಟೇ ಬಿಡಲಿಲ್ಲ, ಹೊರಗಿನ ಹುಡುಗರಿಗೆ ಕರೆದ್ರು. ಏನ ಹಿಂಗ ಗದ್ದಲ ಮಾಡ್ಲಕತ್ತ ಹುಡುಗರು ಅಂತ ಊರ್ ಮಂದಿನ ಬರ್ಲಾಕತ್ತು. ಎಲ್ಲಾರು ಎಳ್ಳು ತುಂಬಿಕೊಳ್ಳೋದು ತಿನ್ನುವುದು ಶುರುವಾಯಿತು. ಏನಾಯ್ತು ಅಂದ್ರೆ ಅದು ಅಷ್ಟೇ ಸಣ್ಣ ಗಡಿಗೆಯಿಂದ ರಾಶಿ ರಾಶಿಯಾಗಿ ಎಳ್ಳು ಬಿದ್ದಿತ್ತು. ಅಷ್ಟರೊಳಗಾಗಿ ತಾಯಿ ಬರ್ತಾಳ, ಬಟ್ಟಿ ತೊಳ್ಕೊಂಡು ಏನು ನೀರಿನ ಕೊಡ ತಗೊಂಡು ಬರೋದಕ್ಕ ನೋಡ್ತಾರ. ಏನಯ್ಯವ ನಿನ್ನ ಮಗಂದು ಇರ್ಲಿಲ್ಲ, ನಿಮ್ಮ ಮನ್ಯಾಗ ಎಳ್ಳಿನ ರಾಶಿ ರಾಶಿ ಬಿದ್ದದ ನೋಡು, ಹೋಗು, ಎಲ್ಲ ಹುಡುಗರು ತಿಲ್ಲಾಕತ್ತಾವ, ಎಲ್ಲ ಒಯ್ಲಿಕತ್ತಾರ, ಏನಾಗ್ಯದ ಅಂತ ಬಂದು ನೋಡ್ತಾಳ. ಎಳ್ಳಿನಿಂದ ಏನು ಎಳ್ಳಿನಿಂದ ಧಾರಾಕಾರವಾಗಿ ಬಹಳ ಸಂತೋಷ ಆಯ್ತು.
ಧಾರಾಕಾರ ಧಾರಾಕಾರ.
ಎಲ್ಲ ಬಟ್ಟಿ ಇಟ್ಟು ಒಗ್ಯಾಡಿ ಇಟ್ಟು ಏನ್ ಮಾಡೋದು ಅಂತ ಕೊಡ ಇಟ್ಟು ಓಡಿ ಬಂದು, ಏ ಮಗ, ಇಷ್ಟೊಂದು ಸಣ್ಣ ಗಡಿಗೆಯಿಂದ ರಾಶಿ ರಾಶಿ ಊರು ಮಂದಿ ಎಲ್ಲ ತುಂಬಿಕೊಂಡು ಹೋದ್ರು ಕೂಡ ಇನ್ನೂ ರಾಶಿ ರಾಶಿಯಾಗಿ ಬಿದ್ದದಲ್ಲ, ಇದು ಲೀಲೆ ಹೆಂಗಾಯ್ತು ಅಂತ ಮಗನಿಗೆ ತಾಯಿ ಕೇಳಿದಾಗ ಮಗ ಬಾಲಕ ಅಂತಾನೆ ಸಿದ್ಧಾರೂಢ, ಯವ್ವ ಇದು ನಾ ಮಾಡಿದ ಶಕ್ತಿ ಅಲ್ಲ, ನನ್ನ ಲೀಲೆ ಅಲ್ಲ, ನೀನು ಗುರುಗಳ ಮಹಾತ್ಮರ ಸೇವಾ ಮಾಡಿದ ಪ್ರತಿಫಲವಾಗಿ ಈ ಲೀಲೆ ಆಗ್ಯದ ಅಂತ ಸಿದ್ಧಾರೂಢ ಅಂತ. ಅವಾಗ ಅಪ್ಕೊಂಡು ಮುದ್ದಾಡ್ಬೇಕು ಅಂತ ಹೋಗ್ತಾಳ, ಸಿಗಲಾರ ಹೊರಗೆ ಹೋಗಿಬಿಡ್ತಾಳ. ಇದು ಸಿದ್ಧಾರೂಢರ ಲೀಲೆ. ಇದು ಸಿದ್ಧಾರೂಢರ ಕಥೆಗಳ ಲೀಲೆಯೊಳಗ ಎರಡು ಅರ್ಥದ, ಒಂದು ವಾಚ್ಯಾರ್ಥದ, ಇನ್ನೊಂದು ಲಕ್ಷ್ಯಾರ್ಥದ. ಇದು ಸಾಮಾನ್ಯ ಜನರಿಗೆ ಒಂದು ಕಥೆ ಆಯ್ತು. ಆದ್ರೆ ಅದರ ಲಕ್ಷ್ಯಾರ್ಥ ಏನು ಅಂತ ಕೇಳಿದ್ರ, ಗೂಢಾರ್ಥ ಏನು ಅಂತ ಕೇಳಿದ್ರ, ಇಲ್ಲಿ ಎಳ್ಳಿನ ಗಡಿಗೆ ಯಾವುದು, ಎಳ್ಳಂದ್ರೆ ಏನು ಅಂದ್ರೆ ತುಂಬಿಕೊಂಡು ತಿನ್ನುವವರು ಯಾರು ಅಂತ ಅರ್ಥ ಬರೀತಾರದಕ್ಕ. ಎಳ್ಳಿನ ಗಡಿಗೆ ಅಂದ್ರ ಜ್ಞಾನಿಯ ತಲಿ, ಸದ್ಗುರುಗಳ ಜ್ಞಾನದಿಂದ ತುಂಬಿಕೊಂಡಿರ್ತಕ್ಕಂಥ ಸದ್ಗುರುಗಳ ತಲಿ ಹೃದಯ. ಆ ಸದ್ಗುರುಗಳ ಮುಖದಿಂದ ಹೊರಗೆ ಬರತಕ್ಕಂಥ ನುಡಿ ಮುತ್ತುಗಳೇ ಎಳ್ಳು.
ಆ ಗುರುಗಳಿಂದ ಮಸ್ತಕದಿಂದ ಹೊರಗೆ ಬರತಕ್ಕಂಥ ಜ್ಞಾನದ ನುಡಿಮುತ್ತುಗಳಿಂದ ಮುತ್ತುಗಳಾಗಿರ್ತಕ್ಕಂಥ ಮಾತುಗಳಿಂದ ಉಪದೇಶ ವಾಕ್ಯಗಳಿಂದ ಯಾರು ಎಷ್ಟು ಶ್ರವಣ ಮಾಡಿದ್ರು, ತಿಳ್ಕೊಂಡ್ರು, ಎಷ್ಟು ಮಂದಿ ಹಂಚಿಕೊಂಡ್ರು ಕೂಡ ಆ ಜ್ಞಾನ ಸಾಗರ ಬತ್ತಂಗಿಲ್ಲ. ಹೇಳಿದ್ರು ಬಾಬಾರು. ಒಂದು ಸಾಗರ ಯಾವುದು? ಜಲಸಾಗರ ಇರ್ತದ, ಒಂದು ಜನಸಾಗರ ಇರ್ತದ, ಇನ್ನೊಂದು ಜ್ಞಾನ ಸಾಗರ ಇರ್ತದ. ಕ್ಷೀರಸಾಗರ ಅಂತ ಕೇಳಿ ಶಾಸ್ತ್ರ ಪುರಾಣ ವಿಷ್ಣು ಪರಮಾತ್ಮ ಮಾಡ್ಕೊಂಡನಲ್ಲ ಕ್ಷೀರಸಾಗರದೊಳಗೆ. ಎಣಿಕೆ ಮಾಡಲಾರದಷ್ಟು ಜನ ಇತ್ತು ಅಂದ್ರೆ ಅದಕ್ಕೆ ಜನಸಾಗರ. ಎಲ್ಲಿ ನೋಡ್ತಾ ಅಲ್ಲಿ ಜನನರಿ ಜನನರಿ ಅಷ್ಟು ಜನ ಜನಸಾಗರ ಅಂತ ಕರಿತೀವಿ. ಎಲ್ಲಿ ನೋಡ್ತಾ ಅಲ್ಲಿ ನೀರೇ ಕಾಣಿಸ್ತಿತ್ತು ಅಂದ್ರೆ ಅದಕ್ಕೆ ಜಲಸಾಗರ ಅಂತ ಕರಿತೀವಿ. ಇನ್ನೊಂದದ ಭವಸಾಗರ. ಎಲ್ಲಿ ನೋಡ್ತೆ ಅಲ್ಲಿ ಜನನ ಮರಣ ಜನನ ಮರಣ, ಭವಸಾಗರ, ಹುಟ್ಟುವುದು ಸಾಯುವುದು ಹುಟ್ಟುವುದು ಸಾಯುವುದು. ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ. ಇದು ಮರ್ತ್ಯಲೋಕದ ಮರ್ತ್ಯಲೋಕದ ಎಲ್ಲಾರು ಬಂದವರೆಲ್ಲ ಒಂದ್ ದಿವಸ ಶಿವಾಯಮನ ಶಿವಾಯಮನ ಆಗೇಬೇಕು. ಅದಕ್ಕಂತಾರ ಅವರು ಸಿದ್ಧಾರೂಢರವರೇನು ಲೀಲಾ ಆಯ್ತಲ್ಲ, ಆ ಗಣಿಗೆರ್ತಕ್ಕಂಥ ಮಹಾತ್ಮರ ಬಾಯಿಯಿಂದ ಬರತಕ್ಕಂಥ ಏನು ಜ್ಞಾನದ ಮಾತುಗಳೇ ಎಳ್ಳುಗಳು. ಅವುಗಳು ಎಷ್ಟು ಜನ ಸೇವಿಸಿದ್ರು ಕೂಡ, ಶ್ರವಣ ಮಾಡಿದ್ರು ಕೂಡ ಅವು ಎಂದೂ ಕಡಿಮೆ ಆಗಂಗಿಲ್ಲ, ಇನ್ನೂ ಹೆಚ್ಚು ಆಗ್ತಾನೆ ಹೋಗ್ತದ. ಅಂಥ ಜ್ಞಾನಾಮೃತ ರೂಪ ವಚನಗಳ ಸುದೆ ರೂಪ ಇರ್ತಕ್ಕಂಥ ಎಳ್ಳುಗಳನ್ನು ಯಾರು ತಿಂತಾರ ಅವರು ಧನ್ಯರಾಗ್ತಾರ ಅಂತ ಸಿದ್ಧಾರೂಢರು ಉಪದೇಶ ಮಾಡ್ತಾರೆ. ಇಂಥ ಸದ್ಗುರು ಸಿದ್ಧಾರೂಢರು ಅನೇಕ ಲೀಲೆ ಮಾಡಿದ. ಹೀಗೇನೆ ಒಂದು ದಿವಸ ಸಂಚಾರ ಮಾಡ್ಕೋತ ಹೋಗುವಾಗ ಏನಾಯ್ತು ಅಂತ ಕೇಳಿದ್ರ, ನಾಲ್ಕೆಂಟು ಹುಡುಗರು ಕೂಡಿ ಏ ಕೆರೆಗೆ ಈಸಾ ಈಶಾಳಕ್ಕೆ ಹೋಗು ನಡ್ರ, ಕೆಳಕ್ಕೆ ಹೋಗೋನು. ಎಂಟತ್ತು ಹುಡುಗರು ಹೋದ್ರು ಜಿಗರು ಕೆರೆಯಾಗ ಜಿಗರು ನೋಡ್ತಾರ, ಎಲ್ಲಾರು ಈಶಾಳಕತ್ತಾರ. ಒಂದು ದೇವದತ್ತ ಅನ್ನುವಂಥ ಹುಡುಗ ಅಲ್ಲೇ ಕುಂತಾನೆ ಕಟ್ಟಿ ಮೇಲೆ. ಅವನಿಗೆ ಈಜು ಬರ್ತಿರ್ಲಿಲ್ಲ, ಈಜು ಬರ್ತಾ ಇರ್ಲಿಲ್ಲ. ಅವ ಕಟ್ಟಿ ಮೇಲೆ ಕುಂತಾನ. ಒಳಗೆಲ್ಲ ಸಿದ್ಧ ಬಾಲಕೆಲ್ಲ ಹುಡುಗರು ಈಶಾಳಕತ್ತಾರ. ಅವಾಗ ಎಲ್ಲ ತಗೊಂಡ್ಬರ್ಬೇಕು ಅಂತ ತಿಳ್ಕೊಂಡು ಆ ಬಾಲಕನಿಗೆ ಏನ್ ಮಾಡ್ದಂದ್ರ ದೇವದತ್ತ ಅನ್ನುವವನಿಗೆ ಕೈ ಹಿಡಿದು ಒಳಗೆ ಕರ್ಕೋತಾನ.
ಕೈ ಹಿಡಿದು ನೀರೊಳಗೆ ಕರ್ಕೊಂಡ. ನಾವಲ್ಲಪ್ಪ ಸಿದ್ದಪ್ಪ ನನಗೂ ಕರಿಬೇಡ, ನನಗೆ ಈಜು ಬರಂಗಿಲ್ಲ, ನಾ ಮುಳುಗಿ ಸಾಯ್ತೀನಿ, ನಾವಲ್ಲ ಇಲ್ಲೇ ದಂಡೆಗೆ ಜಳಕ ಮಾಡ್ತೀನಿ, ಮೈ ತೊಕ್ಕೋತೀನಿ, ತಲೆ ಕಂಟ್ಕೊಂಡು ಒಳಗೆ ಅದು ಕುಂತಿತ್ತು, ಇವಾಗ ಕಾಲು ಹಿಡಿದು ಕರ್ಕೊಂಡು ಹೋಗಿಬಿಟ್ಟು ಸಿದ್ದಾರೂಢ. ಏ ಬಾ ನೀನು ಈಜು ಕಲಿಸ್ತೀನಿ ಬಾ ಅಂತ ನಡು ನೀರೊಳಗೆ ಹೋಗಿ ಕೈ ಬಿಟ್ಟು ಹೊಡೆದಾಡಕತ್ತು. ಮುಳುಗುದು ಏಳುದು ಮುಳುಗುದು ಏಳುದು. ಹುಡುಗರು ಹುಡುಗರಂತ, ಏ ಸಿದ್ದಪ್ಪ ಅದಕ್ಕೆ ಈಜು ಬರಂಗಿಲ್ಲೋ, ಯಾಕೆ ತಂದಿ, ಅದು ಮುಳುಗ್ತಂದ್ರೆ ಅವ್ರು ಅವ್ರು ನಮ್ಮ ಹೊಡಿತಾಳ ಬಡಿತಾಳ ಕರ್ಕೊಂಡು ಹೋಗೋ, ಇಲ್ಲ ಇಲ್ಲ ನಿನಗೆ ಈಜು ಬರ್ತದ ಅಂತ ಮುಳುಗಿಸಿಬಿಟ್ಟ. ಮುಳುಗ್ತಿ ಹುಡುಗ, ಹುಡುಗ ಮುಳುಗುತ್ತು. ಎಲ್ಲಾರು ಹೊರಗೆ ಬಂದು ದೇವರ ತತ್ತು ಮುಳುಗದ, ಅವೇ ನೀನು ಹೊರಗೆ ಬರಂಗಿಲ್ಲ ಅಂತ ಎಲ್ಲ ಹುಡುಗರು ಹೊರಗೆ ಬಂದು ತಮ್ಮೆಲ್ಲ ಚಡ್ಡಿ ಅಂಗಿ ಎಲ್ಲ ತೊಗೊಂಡು ಉಳುಕತ್ತು ಅವನಿಗೆ. ಯಾಕ ಆ ದೇವದತ್ತ ಮುಳುಗಿ ಹುಡುಗ ಮುಳುಗ್ಯಾದಲ್ಲ, ಆ ಹುಡುಗನ ಅವ್ವ ಅಪ್ಪ ಎಲ್ಲಾರು ಬಂದ್ರೆ ನಮ್ಗೆ ಹೊಡಿತಾರ, ಹೊಡಸ್ಕೊಂಡು ಸಿದ್ದಪ್ಪನ ಹೊಡಸ್ಕೊಳ್ಳಿ ಅಂತ ಹೇಳಿ ಬಿಟ್ಟು ಮಾಡಿ ಹೋಗಿಬಿಟ್ಟು ಅವು. ಅವಾಗ ಏ ಯಾಕೆ ಓಡ್ ಹೋಗ್ತಿರೋ, ಎಲ್ಲಿ ಹೋಗಂಗಿಲ್ಲ ಬರ್ತಾನವ ಅಂತ ಸಿದ್ದಾರೂಢರು ಅಂತಾರ. ಎಲ್ಲಿಂದ ಬರ್ತಾನ, ಜೀವಂತಿದ್ರೆ ಬರ್ಬೇಕಲ್ಲ, ಯಾವಾಗ ಬರ್ತಾನ ಅಂದ್ರೆ ಸತ್ ಮೇಲೆ ಎದ್ದು ಬರ್ತಾನ, ಮ್ಯಾಲಿಂದ ಫಸ್ಟ್ ಉಬ್ಬಿ ಹೊರಗೆ ಬರ್ತಾನ, ನಾವು ಹೊಡ್ಸ್ಕೊಳಂಗಿಲ್ಲ, ನಾವ್ ಇರಂಗ ಓಡ್ ಹೋಯ್ತು ಎಲ್ಲ ಹುಡುಗ ಹುಡುಗರು ಸುಮ್ಮ ಹೋಗ್ಲಿಲ್ಲ. ಅವರು ಹೋಗಿ ಏನ್ ಮಾಡ್ದಂದ್ರ ಅವ್ರು ಹೋಗಿ ಹೇಳಿದ್ರು, ದೇವದತ್ತ ಏನು ಮುಳುಗಿದ್ನಲ್ಲ ಆ ದೇವದತ್ತನ ತಾಯಿ ಹೇಳಿದ್ರು, ಸಿದ್ದಪ್ಪ ನಿಮ್ಮ ದೇವದತ್ತ ನಿನ್ನ ಮಗನಿಗೆ ನೀರಾಗ ಕೆರೆಯಾಗ ಮುಳುಗಿಸ್ಯಾನ, ಒಂದೇ ಮಗ, ಅದೇ ನನ್ನ ಬಾಳಿನ ಜ್ಯೋತಿ ಅಂತ ಜಾತಿ ಮಾಡ್ಕೊಂಡು ಬಂದಿರತಕ್ಕಂತ ಆ ತಾಯಿ ಓಡಿ ಬರ್ತಾಳ. ಓಡಿ ಬರುವ ಮಗ ಕಾಣಿಸ್ತಾ ಇಲ್ಲ, ಸಿದ್ದಪ್ಪ ಒಬ್ಬನೇ ಅಲ್ಲಿ ಆಡ್ಲಕತ್ತಾನ. ಏ ಸಿದ್ಧ್ಯ, ನನ್ನ ಮಗ ಎಲ್ಲಿ ಕೊಂದಿಟ್ಟಿ ನೀನು, ಎಲ್ಲಿ ನನ್ನ ಮಗ ತೋರಿಸ್ಕೊಡು ಅಂದಾಗ ಅಳಕ್ ಶುರು ಮಾಡ ಧಾರಾಕಾರವಾಗಿ ನೀರು ಹೋಗ್ಲಿಕತ್ತಾವ. ಅಳಕ ಅಳ್ತಾ ಇದ್ದಾಳ. ಸಿದ್ದಪ್ಪ ದಯವಿಟ್ಟು ನನ್ನ ಮಗನಿಗೆ ತೆಗೆದು ಕೊಡಪ್ಪ, ಜಲ್ದಿ ಅವ ಸತ್ತಾನ ಏನ್ ಮಾಡ್ಯಾನು ಅಂದಾಗ, ಯಾಕೆ ಅಳ್ತೀಯವ, ನಿನ್ನ ಮಗನಿಗೆ ಏನೂ ಆಗಿಲ್ಲ ನೋಡ್ರಿ. ತಾಸಾಗ್ಯದ, ತಾಸು ಗಂಟೆ ಆಗ್ಯದ, ಒಳಗೆ ನೀರಾಗ ಮುಳುಗ್ಯದ, ಹುಡುಗ ಹೊರಗೆ ಬಂದಿಲ್ಲ. ನಾವು ಸಿದ್ದಪ್ಪ ಅಂತಾನ, ನಿನ್ನ ಮಗನಿಗೆ ಏನೂ ಆಗಿಲ್ಲ, ಯಾಕೆ ಅಳ್ತೀದಿ? ಅವ ಆರಾಮವಾಗಿ ಆನಂದ ಸಾಗರದೊಳಗೆ ಮುಳುಗ್ಯಾನ ನೋಡ್ರಿ. ಈಕಿ ದುಃಖ ಸಾಗರದೊಳಗದಾಳ, ಅಳ್ಳಾಕತ್ತಾಳ, ನನ್ನ ಮಗ ಸತ್ತ, ನಾ ಹ್ಯಾಂಗ ಮಾಡ್ಲಿ ಅಂತ ಅಳುದು ಖರೀದಿ ಮಾಡ್ಲಕತ್ತ, ಕಣ್ಣೀರು ಹೋಗ್ಲಕತ್ತಾವ. ಇವ ಅಂತಾನ ಆನಂದ ಸಾಗರದೊಳಗ ಮಗ್ನ ಅದಾನ ಅಂತ ನಿನ್ನ ವೇದಾಂತ ನನಗೆ ಹೇಳೋಬೇಕಾಗಿಲ್ಲ, ನನ್ನ ಮಗನ ತಂದು ಕೊಡ್ತೀವಿಲ್ಲ ಅಂತ ಅವಾಗ ಬೈಯಾಕ ಶುರು ಮಾಡಿದ್ರು. ಯಾವ ಯಾಕೆ ಅಳ್ತೀವಿ, ನಿನಗೆ ಮಗ ಬೇಕಿಲ್ಲ ಮಗ, ಹಾಗಾದ್ರ ನಿನ್ನ ಮಗನ ಹೆಸರಿನಿಂದ ಕೂಗುವರು.
ಸ್ವಲ್ಪ ಧೈರ್ಯ ಬತ್ತು ತಾಯಿ. ಯಾಕಾಗಲ್ಲು ಅಂತ ಏ ದೇವದತ್ತ ಅಂತ ಯಾವಾಗ ದೇವದತ್ತ ಅಂತ ಹೆಸರು ಕೂಗಲು ತಾಯಿ ಯಾವ ಬಂದೆ ಅಂತ ಹುಡುಗ ಎದ್ದು ಬಿಡ್ತು ನೀರಾಗೆಂದು ಪತ್ತು ಮುಗಿದು ಹೊರಗೆ ಬಂತು. ಸಿದ್ಧಾರೂಢ ಚಕ್ಕು ಕೂಡಿಸಿದ್ರು. ಅವಾಗ ಅವು ಹಾದ ಪ್ರಾಣ ಬಂತು, ಉದ್ಧಾರಕ್ಕೆ ಶುರು ಮಾಡಿದ್ರು. ಮಗ ಒಂದೊಂದು ತಾಸು ಹೆಚ್ಚಾಯ್ತು, ನೀರಾಗಿ ಹೆಂಗಿದ್ದೀನಿ, ನೀವೊಂದು ಹೊರಗೆ ಬರದೇ ಇದ್ರ ನಾನೇ ಕೆರೆಗೆ ಜೀವಬೇಕಂತ ಮಾಡಿದ್ದೆ, ನಾನೇ ಸಾಯ್ಬೇಕಂತ ಮಾಡಿದ್ದೆ ಅನ್ನೋರು ಭಾಳ ಮಂದಿ ಅದಾರ, ಸಾಯೋರು ಯಾರೂ ಇಲ್ಲ. ಯಾವಾಗ ಹುಡುಗ ಮ್ಯಾಲ ಬಂತು ಅಪ್ಕೊಂಡ್ಳು, ಇಲ್ಲ ಇಡ್ತಾನೆ ಹೆಂಗಿದ್ದಿ ಅಂದಾಗ ಯಾವಾಗ ನನಗೇನು ಆಗಿರ್ಲಿಲ್ಲ, ಬಹಳ ಆರಾಮವಾಗಿದ್ದೆ, ಆನಂದವಾಗಿದ್ದೆ, ನನಗೇನು ಆಗಿಲ್ಲ. ಹೀಗೆಲ್ಲ ಆಗಲಿಕ್ಕೆ ಕಾರಣ ಯಾರು ಅಂತ ಕೇಳಿದ್ರೆ ಸಿದ್ದಪ್ಪ, ಅವನ ಕೃಪೆಯಿಂದ ನಾನು ಆರಾಮವಾಗಿದ್ದೀನಿ, ಈಗ ನನಗೆ ಚಳಿ ಹತ್ತಲಕತ್ತದ ಅಂತ ಹುಡುಗ. ಈ ರೀತಿಯಾಗಿ ಸಿದ್ಧಾರೂಢ ಆ ದೇವದತ್ತ ಅಂತಕ್ಕಂಥ ಬಾಲಕನಿಗೆ ಏನು ಮಾಡಿದ್ರು, ಕೆರೆಯೊಳಗೆ ಮುಳುಗಿಸಿ ಮತ್ತು ಪುನರ್ಜನ್ಮವನ್ನ ಕೊಟ್ಟರಲ್ಲ. ಇದು ಇನ್ನೂ ಬಹುಶಃ ನಿಮ್ಗೆ ಗೊತ್ತಿರಬೇಕು, ಚಾಕಾಪುರಕ್ಕೆ ಹೋಗಿ ಬಂದಿರಬೇಕು. ಯಾವ ದೇವದತ್ತ ಅನ್ನುವಂಥ ಹುಡುಗನಿಗೆ ಯಾವ ಕೆರೆಯೊಳಗ ಮುಳುಗಿಸಿ ಮತ್ತೆ ಪುನರ್ಜನ್ಮ ಮಾಡಿರ್ತಕ್ಕಂಥ ಯಾವ ಕೆರಿ ಜಾಗದೊಳಗನೆ ಈಗ ಬೀದರ ಶ್ರೀ ಶ್ರೀ ಶಿವಕುಮಾರೇಶ್ವರಪ್ಪಗಳವರು ಅಲ್ಲಿ ಸಿದ್ಧಾರೂಢ ಮಠವನ್ನ ಮಾಡಿದ್ರ. ಅದೇ ಕೆರಿ ಜಾಗದಾಗನೆ ಈಗ ಮಠ ಅಲ್ಲಿ ನೀವು ಸಾಕಷ್ಟು ಜನ ಹೋಗಿ ಬಂದಿರಲ್ಲಿ. ಅಂಥ ಸಿದ್ಧಾರೂಢರು ಚಿಕ್ಕವನಿರುವಾಗಲೇ ಈ ರೀತಿಯಾಗಿ ಅನೇಕ ಲೀಲೆ ಮಾಡೋದು. ಇದೊಂದು ಲೀಲೆ ಮೊದಲು ಎರಡನೇ ಅಧ್ಯಾಯದಾಗ ಬಂದಾವ. ಇನ್ನು ಕೊನೆಗೆ ಒಂದು ದಿವಸ ಏನಾಯ್ತು ಅಂದ್ರೆ, ಎಲ್ಲ ಹುಡುಗರು ಆಡ್ಕೋತಿರುವಾಗ ಒಂದು ಏನು ಹೊಂಟಿತ್ತು, ಯಾರು ಅವ್ರದೇ ಎಮ್ಮೆ ಹೊಂಟಿದ್ರು. ಅವಾಗ ಏ ಇವತ್ತು ನಾನು ರಾಜ ಆಗ್ತೀನಿ, ನಾ ಎಮ್ಮೆ ಮ್ಯಾಲ ಕುಂದಿರ್ತೀನಿ, ಎಮ್ಮೆ ಅಲ್ಲ ಅದಕ್ಕೆ ಆನೆ ಅಂತ ತಿಳ್ಕೊಳ್ರಿ ನಾನು ಆನೆ ಮ್ಯಾಲ ಕುಂದಿರ್ತೀನಿ, ನೀವೆಲ್ಲ ಒಂದೊಂದು ವಾದ್ಯವನ್ನು ನುಡಿಸ್ರಿ ಅಂತ ಹೋಗಿ ಎಮ್ಮೆ ಮ್ಯಾಲ ಕುಂತ ಎಲ್ಲ ಹುಡುಗರು ಒಬ್ರು ಶಾನಾಯಿ ಬಾರ್ಸ್ಲಿಕತ್ತ, ಮತ್ತೊಬ್ಬವ ಡೊಳ್ಳು ಬಾರ್ಸ್ಲಿಕತ್ತ, ಬಾಯಿಂದನೇ ಎಲ್ಲ ಪುಂಗಿ ಊದ್ಲಿಕತ್ರು, ಎಲ್ಲ ವಾದ್ಯಗಳನ್ನು ಬಾರ್ಸ್ಕೋತ ಮುಂದೆ ಮುಂದೆ ನಡೆದ್ರು. ಇವ ಹಿಂದಿನ ಹೊಂಟಿದ್ದ, ಹೋಗ್ತಾ ಇರುವಾಗನೇ ಎಮ್ಮಿ ತಟಸ್ಥ ನಿಂತು ಬಿಡ್ತು.
ನಿಂತು ಬಿಡ್ತು. ಸಿದ್ಧಾರೂಢರಿಗೆ ಸಿಟ್ಟು ಬಂತು. ಅಲ್ಲ, ನೀನು ಅವರೆಲ್ಲ ಬಾರಿಸ್ತಾ ಇರುವಾಗ ನಾನು ಉತ್ಸವ ನಡೆದಾಗ ನೀ ಹೀಗೆ ನಿಲ್ಲಬಾರದು, ಮುಂದಕ್ಕೆ ಹೋಗ್ತೇ ನಿಲ್ಲು ಅಂತ ಅಂದಾಗ ಅಷ್ಟೇ ನಿಂತು ಬಿಡ್ತು. ಅವಾಗ ಸಿದ್ಧಾರೂಢ ಅಂತಾರ, ನೀನು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ಮ್ಯಾಲ ನೀ ಇಲ್ಲೇ ಸತ್ತು ಬಿಡು ಅಂತ ಯಾವಾಗ ಸಿದ್ಧಾರೂಢರು ಗೊಬ್ಬ ಚಪ್ಪರಿಸ್ತಾರ ಆವಾಗ ನೀ ಎಮ್ಮಿ ಸತ್ತು ಬೀಳ್ತದ. ಹುಡುಗರು ಪುಂಗಿ ಊದ್ಲಕತ್ತಿದ್ರಲ್ಲ, ಸ್ಯಾನಾಯಿ ಡೊಳ್ಳ ಹಲಿಗಿ ಏನ ಬಡ್ಕೋತ ಹೊಂಟಿದ್ರಲ್ಲ, ಇವೆಲ್ಲ ಗಪ್ಪಾದು. ಏ ಎಮ್ಮೆ ಸತ್ತು ಸಿದ್ದಪ್ಪ ಸಾಯಿ ಹೊಡೆದಕ್ಕ ಇನ್ನ ಎಮ್ಮಿ ಇವ ಸಾಯಿ ಹೊಡೆದ್ರ ಅವರು ಅವು ಬಂದು ನಮಗೆ ಹೊಡಿತಾಳ. ಬಿಟ್ಟು ನಡೆದು ಎಲ್ಲ ಹುಡುಗರು. ಅಷ್ಟು ಹೋಗಿ ಸಿದ್ಧಾರೂಢರು ಅವು ಹೇಳ್ತಾರ, ದೇವ ಮಲ್ಲಮ್ಮಗೆ ಸುದ್ದಿ ಗೊತ್ತಾದ ಕೂಡಲೇ ಅದೇ ಒಂದೇ ಎಮ್ಮಿ ಮ್ಯಾಲ ಜೀವನ ಸಾಗಿತ್ತು, ಚಲೋ ಹಿಂಡುತ್ತಿತ್ತು. ಇದು ಏನಾರ ಕಿತಾಪತಿ ಮಾಡ್ತಾನೆ ಸಿದ್ದಪ್ಪ, ಏನಾರ ಮಾಡ್ಬೇಕು ಅಂತ ಓಡಿ ಬಂದು ನೋಡಿದಾಗ ಎಮ್ಮಿ ಬಿದ್ದದ. ಬಿದ್ದ ಎಮ್ಮಿ ನೋಡಿ ಸಿದ್ದಪ್ಪ ಹಿಂಗ್ಯಾಕೆ ಮಾಡ್ರು, ಅದಕ್ಕೆ ಯಾಕೆ ಸಾಯಿ ಹೊಡೆದೆ ಅಂದ ಕೂಡಲೇ ನಾ ಏನು ಮಾಡಲಿ, ಅದು ಮುಂದಕ್ಕೆ ಹೋಗಲಿಲ್ಲ, ಚಲಿಸಲಿಲ್ಲ, ನಾನು ಉತ್ಸವ ನಿಂತು ಬಿಡ್ತು, ಅದಕ್ಕೆ ಶಾಕ್ ಕೊಟ್ಟಿನಿ. ತಮ್ಮ ಹಿಂಗೆ ಮಾಡಿದ್ರೆ ಹೆಂಗು ಜೀವನನೇ ಅದರಿಂದ ನಡೆದು ದಿವಸ ಅಲ್ಲಿ ಯಾರೋ ಹಾಲು ಹಿಡುತ್ತದ, ಮಾರಾಟ ಆಗ್ತೀವಿ, ನೀನು ಓದ್ತೀವಿ, ನಾವು ಓದ್ತೀವಿ, ಅದಕ್ಕೆ ಅದು ಬದುಕು ಸೋತಮ್ಮ ಅನ್ನ ಅಂತ ಅಳ್ಕೋತ ಹೇಳಿದಾಗ ಯಾಕಾಗಲ್ಲವ, ನೀ ಯಾಕೆ ಹೇಳ್ತೀವಿ, ಹೇಳ್ತದ, ನೀ ಏನು ಚಿಂತೆ ಮಾಡಬೇಡ ಅಂತ ಸಿದ್ಧಾರೂಢರು ಏನ್ ಮಾಡಿದ್ರು ಅಂದ್ರೆ ಮಂತ್ರ ಸ್ವರೂಪವಾಗಿರ್ತಕ್ಕಂಥ ತಮ್ಮ ಹಸ್ತವನ್ನ ಆ ಸತ್ತ ಎಮ್ಮಿ ಮ್ಯಾಲ ಓಂ ನಮಃ ಶಿವಾಯ ಅಂತ ಅವಾಗ ಐದು ಸಲ ಕೈ ಎಳಿತಾರ. ಅವಾಗ ಎಮ್ಮಿ ಎಚ್ಚರ ಆಗ್ತದೆ. ಎಷ್ಟು ನಡೆದ್ರೊಳಗಾಗಿ ಊರು ಮಂದೆಲ್ಲ ಗೋಳೆ ಆಗಿತ್ತು, ಮಂದಿ ಗೋಳೆ ಆಗಿತ್ತು. ಒಬ್ಬ ಹಿರಿಯ ಮನುಷ್ಯ ನಮ್ಮ ಒಗ್ಗೇನಂತವ್ರು ಹೋಗಿ ಸಿದ್ಧಾರ ಸಿದ್ಧಾರೂಢರು ಹೇಳ್ತಾರ, ನೋಡು, ನಾನು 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 ಅಂತಕ್ಕಂಥ ಅಹಂಕಾರವೇ ಮದವೇರಿದ ಉನ್ಮತ್ತ ಎಮ್ಮಿ. ಯಾರ ಮಾತು ಕೇಳಂಗಿಲ್ಲದು. ಅಹಂಕಾರ ಬತ್ತು ಅಂದ್ರೆ ಯಾರ ಮಾತು ಕೇಳಂಗಿಲ್ಲ. ಅದಕ್ಕ ಆ ಎಮ್ಮಿ ಏನಲ್ಲ, ಅದು ಜಡ ಸ್ವರೂಪ ಆಗ್ತದೆ. ಎಮ್ಮಿ ಅರ್ಥ ಏನು? ಕ್ವಾಣ ಬೈತಿರ್ತಾರ ನೋಡು, ಎಮ್ಮಿ ಯಾಕೆ ಹೋಲಿಸ್ತಾರಂದ್ರ ಜಡ ಸ್ವರೂಪ ಅದು. ವಿವೇ ವಿಚಯ ವಿವೇಚನ ಅದರಲ್ಲಿ ಇರಂಗಿಲ್ಲ. ಮದವೇರಿದ ಆ ಏನು ಆ ಎಮ್ಮೆ ಆಗಲಿ, ಆ ಸಂಕೇತ ಏನು ಅಂತ ಕೇಳಿದ್ರ ಯಾರ ಮಾತನ್ನು ಕೇಳದೆ ಇರ್ತಕ್ಕಂಥ ಉನ್ಮತ್ತವಾಗಿರ್ತಕ್ಕಂಥ ಇದು ಅಜ್ಞಾನ ಅಹಂಕಾರ ಎಂಬ ಈ ಅಜ್ಞಾನ ಎಲ್ಲ ಅಹಂಕಾರ ಎಮ್ಮೆ ಅದಲ್ಲ, ಇದು ಸಾಯಲೇಬೇಕು.
ಇದು ಹಾದಾಗ ನಿಮ್ಗೆ ಗೊತ್ತದ, ಮಹಾಭಾರತದೊಳಗ ಬಹುಶಃ ಯಾವಾಗ ಎರಡು ಅಭಿವಾದನಶೀಲಸ್ಯ, ಇದು ಶೀಲ, ಶೀಲ ಅಂದ್ರೆ ಚರಿತ್ರೆ, ಇದೊಂದು ಕ್ರಮ ನಮ್ಮ ಜೀವನದೊಳಗ ಇದನ್ನ ಅಳವಡಿಸ್ಕೊಳ್ಬೇಕು. ಶೀಲ ಏನು? ಶೀಲ ಅಂದ್ರೆ ನಡತೆ. ಯಾವುದು? ಅಭಿವಾದನಶೀಲ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ ಮಹಾಮಂತ್ರಿ ಅಂತಾರ. ಯಾವಾಗಲೂ ನನ್ನ ತಲೆ ಬಾಗಿದ್ದಿರಬೇಕು, ಸಜ್ಜಿ ತಲೆಯಂಗ ಸೀದಾ ಇರಬಾರ್ದು. ಬಾಗಿದ ತಲೆ ಮುಗಿದ ಕೈಯಾಗಿರಿಸು. ಕೈ ಮುಗಿಬೇಕಾಗಿತ್ತು ಅಂದ್ರ, ಬಾಗಬೇಕಾಗಿತ್ತು ಅಂದ್ರ ಒಳಗಿಂದು ನಾನು ನಂದು ಅಂತಕ್ಕಂಥ ಅಭಿಮಾನ, ದುರಭಿಮಾನ ಹೊರಗೆ ಹೋಗಬೇಕು. ಹಾಗ ನಮಸ್ಕಾರ ಮಾಡೋದ್ರಿಂದ ಏನ್ ಲಾಭ ಅದ ರೀ ಅಂತ ಕೇಳೋರು ಬಹಳ ಮಂದಿ ಅದಾರ. ಕಾರಣ ಕೊಡ್ತಾರ, ಅಭಿವಾದನ ಶೀಲಸ್ಯ ಪ್ರತಿನಿತ್ಯ ಸೊಸೆಯಾದಕ್ಕಿ ಅತ್ತಿ ಮಾವಂದ್ರ ಪಾದ ಬೀಳ್ಬೇಕು, ಪತಿ ಪಾದ ಹಿಡಿಬೇಕು, ಸೇವಾ ಮಾಡಬೇಕು. ಅಭಿವಾದನ ಶೀಲಸ್ಯ ನಿತ್ಯ ವೃತ್ತೋಪಿ ಸೇವಿನ, ಹಿರಿಯರ ಗುರುಗಳ ತಂದೆ ತಾಯಿಗಳಿಗೆ ಪ್ರತಿನಿತ್ಯ ನಾವು ನಮಸ್ಕಾರ ಮಾಡೋದ್ರಿಂದ, ಅವರ ಸೇವಾದಿಗಳನ್ನ ಮಾಡೋದ್ರಿಂದ ನಾಲ್ಕು ಲಾಭಗಳದಾವ. ಏನು ಅಂತ ಕೇಳಿದ್ರ, ಆಯು ಏನು? ಆಯು, ಕೀರ್ತಿ, ಯಶ, ಬಲ ಚತ್ವಾರಿ ತಸ್ಯ ವರ್ಧಂತೆ. ಅವರ ಜೀವನದೊಳಗ ನಾಲ್ಕು ಬೆಳಕೋತ ಹೋಗ್ತಾವ, ಹೆಚ್ಚಾಕೋತ ಹೋಗ್ತಾವ ಜೀವನದೊಳಗ. ಆಯು ಅಂದ್ರ ವಯಸ್ಸು ಹೆಚ್ಚಾಗ್ತಾವ. ವಯಸ್ಸು ಹೆಚ್ಚಾಗ್ತಾವ ಅಂದ್ರ ತಾತ್ಪರ್ಯ ಎಷ್ಟು ನಾವು ವಯಸ್ಸು ತಗೊಂಡು ಬಂದೀವಿ ಆಯುಷ್ಯ, ಅಷ್ಟು ಪೂರ್ಣ ಆಯುಷ್ಯ ಆರಾಮವಾಗಿ ನಾವು ನಿರೋಗಿಯಾಗಿ ಬಳಸ್ತೀವಿ, ಬದುಕ್ತೀವಿ. ಇಲ್ಲಿ ಕಂದ್ರ ಅಂತ ನೋಡು, ಒಯ್ ಹೊಂಟಿವಿ, ಹೊರಗೆ ಹೊಂಟಿವಿ, ಬಿಜಾಪುರ ಹೊಂಟಿವಿ, ಬೈಕ್ ಮ್ಯಾಗ ಹೊಂಟಿವಿ, ಪೂರ್ಣವಾಗಿ ಸದುಪಯೋಗ ಜೀವನದೊಳಗೆ ಆಗ್ತದ. ಆಯು ಯಶ ಎಲ್ಲಾ ಕಡೆ ನಿನಗೆ ಕೀರ್ತಿ ಬರ್ತದ, ಬಲ ಬರ್ತದ. ಅದಕ್ಕಾಗಿ ನಾಲ್ಕು ಲಾಭಗಳು ನಮ್ಮ ಜೀವನದೊಳಗದವ. ಇದನ್ನ ತಿಳಿಸೋದಕ್ಕೋಸ್ಕರವಾಗಿಯೇ ಯಾವಾಗ ಕೃಷ್ಣ ಪರಮಾತ್ಮ ಬಂದ್ರು ಕೂಡ ಸ್ವಾಗತ ಮಾಡಲಿಲ್ಲ. ಏನು ಎಮ್ಮಿ ಮ್ಯಾಲ ಕುಂತಿದೆ ಲೀಲಾ ತೋರಿಸಿದ್ರಲ್ಲ, ಎಮ್ಮೆ ಅಂದ್ರೆ ಇಂಥ ಅಹಂಕಾರದಿಂದ ಕೂಡಿಕೊಂಡಿರ್ತಕ್ಕಂಥ ಮೊದಲು ಮತ್ತ ಪ್ರಾಣಿ. ಆ ಪ್ರಾಣಿ ಶಾಂತ ಆಗಬೇಕು. ಅವಾಗ ಯಾವಾಗ ಅದಕ್ಕೆ ನಾಶ ಮಾಡ್ದೆ, ಸತ್ತು ಹೊಡೆದೆ, ಅವಾಗ ಅದರ ತಾಯಿ ಓಡಿ ಬಂದಳು ದೇವ ಮಲ್ಲಮ್ಮ.
ಅದಕ್ಕೆ ಮತ್ತು ತಾಯಿಯ ಆಶೀರ್ವಾದದಿಂದ ಅದಕ್ಕೆ ನಾನು ಜೀವಂತ ಮಾಡಿದೆ. ಅದು ಮತ್ತೆ ಪರಮಾತ್ಮನ ಧ್ಯಾನಕ್ಕೆ ಬಂತು, ಸದ್ಗುರು ಸೇವೆಗೆ ಬಂತು. ಹಾಗೆ ಅಭಿಮಾನದಿಂದ ಕೂಡಿರ್ತಕ್ಕಂಥ ಅಹಂಕಾರವೇ ಎಮ್ಮಿ. ಆ ಎಮ್ಮಿಯನ್ನು ನಾವು ಯಾವಾಗಲೂ ಏನು ಮಾಡಬೇಕು, ಅದನ್ನು ಸಾಧನೆಯಿಂದ ಅದು ಸೇವೆಗೆ ಹಚ್ಚಬೇಕು ಅನ್ನುವಂಥ ತಾತ್ಪರ್ಯ ಸಿದ್ಧಾರೂಢರು ತಿಳಿಸಿಕೊಡ್ತಾರೆ. ಈ ರೀತಿಯಾಗಿ ಸದ್ಗುರು ಸಿದ್ಧಾರೂಢರು ಹುಡುಕಾಡಕತ್ತು ಸಿದ್ಧಾರೂಢರು ಲೀಲಾ ಮಾಡಿದ್ರು. ಒಂದು ಹಣ್ಣು ಹೋದ್ರು, ಹಣ್ಣಿನ ರಾಶಿನೇ ಆಯ್ತು. ಎಲ್ಲ ಹುಡುಕ್ಯಾಡಿ ಸಿಗಲಾರ್ದು ಓಡ್ ಬಂದ್ರು. ನನಗೆ ಬೇಕು, ನಿನಗೆ ಬೇಕಂತ ನೀರ್ಕಾಯಿ ಎಲ್ಲ ತಿಲ್ಲಕತ್ತು ಉಡಾಡ ತುಂಬಿಕೊಂಡು ಸಿದ್ಧಾರೂಢ ಅಂತಾರ, ಏನು ಇಷ್ಟು ತನ ಹುಡುಕ್ಯಾಡ ಬಂದ್ರು ನೀವು ಒಂದು ನೀರ್ಕಾಯಿ ಸಿಕ್ಕಿರ್ಲಿಲ್ಲ, ಈಗ ರಾಶಿ ರಾಶಿ ನೀರ್ಕಾಯಿ ಬಿದ್ದದಲ್ಲ, ಇದು ಯಾರು ಕೊಟ್ರು ಅನ್ನೋದು ವಿಚಾರ ಸಹಿತ ಮಾಡಲ್ಲ. ಏರಿ ಕೊಟ್ಟವ್ರಿಗೆ ಒಂದು ಧನ್ಯವಾದ ಹೇಳೋಕೆ ತಯಾರಿಲ್ಲ. ಮಜ್ಜಿಗೆ ಕೊಟ್ಟವ್ರಿಗೆ ಭಾಳ ಉಪಕಾರ ಮಾಡಿದೆವ್ವ, ಪುಣ್ಯ ಬರಲಿ ಅಂತ ಅಂದ್ರ ತಗೊಂಡು ತಿಂದು ಆ ಹಣ್ಣು ಕೊಟ್ಟವ್ರನ್ನ ನೆನಪು ಮಾಡಲಾರ್ದೆ ಧನ್ಯವಾದ ಹೇಳಲಾರ್ದೆ ಹಂಗೆ ಹೊಟ್ಟಿರಲ್ಲೋ ಅಂದ ಕೂಡಲೇ ಸಿದ್ದಪ್ಪ ತಪ್ಪಾಯ್ತು, ಈ ಹಣ್ಣ ಪರಮಾತ್ಮ ನಿನ್ನ ಕೃಪೆಯಿಂದ ಈಶ್ವರನ ಕೃಪೆಯಿಂದ ನಮ್ಗೆ ಸಿಕ್ಕಾವ, ನಾವು ಅಜ್ಞಾನಿಗಳಿದ್ದೀವಿ, ನಮ್ಮನ್ನು ಕ್ಷಮಿಸಪ್ಪ ಅಂದಾಗ ಇಲ್ಲ, ಪರಮಾತ್ಮನಿಂದಲೇ ಈ ಶರೀರನೂ ಸಿಕ್ಕದ, ಇಲ್ಲ ಕಣ್ಣು ಕೊಟ್ಟದ. ಆದ್ರೆ ನಾವು ಪ್ರತಿನಿತ್ಯ ಆ ಪರಮಾತ್ಮನನ್ನು ಸ್ಮರಣೆ ಮಾಡಿದಾಗ ಮಾತ್ರ ನಮ್ಮ ಜೀವನ ಧನ್ಯ ಆಗ್ತದಂತ ಸಿದ್ಧಾರೂಢರೆಲ್ಲರಿಗೂ ಉಪದೇಶ ಮಾಡ್ತಾರೆ.